ಎಲ್ರಿಗೂ ಬೆಳಕಿನ ಬಹಳ ಬೆಳಗ್ಗೆ ಶುಭೋದಯ ಎಸ್ ನೋಡಿ ಎಲ್ರಿಗೂ ಕೂಡ ಶುಭವನ್ನು ಕೋರ್ತಾರೆ ಮತ್ತು ಸ್ವಾಗತನೂ ಕೂಡ ಮಾಡಿದ್ದಾರೆ ನಾಳೆ ನಾಡಿದ್ದು ಮೋಸ್ಟ್ಲಿ ನಾಳೆಗೇ ಅಂತ್ಯ ಆಗ್ಬೋದು ಅಧಿವೇಶನ ಅಂತೇಳಿ ನಾನು ತಿಳಿದಿದ್ದೇನೆ ವಿರೋಧ ಪಕ್ಷದ ಮುಖಂಡಗಳು ಅದನ್ನು ಇನ್ನೂ ಕೂಡ ಮುಂದುವರಿಸಬೇಕು ಅಂತಕ್ಕಂಥದ್ದಿದೆ ಅಂತಿಮವಾಗಿ ಇವತ್ತು ನಿರ್ಣಯ ಆಗುತ್ತೆ ಅಂತಕ್ಕಂಥದ್ದು ನಿನ್ನೆ ಮುಖ್ಯಮಂತ್ರಿಗಳಿಗೆ ಅವ್ರಿಗೆ ಆರೋಗ್ಯ ವ್ಯತ್ಯಾಸ ಇದ್ದ ಹಿನ್ನೆಲೆಯಲ್ಲಿ ಅವರು ನನ್ನ ವಿಧಾನಸಭೆ ವಿಧಾನ ಪರಿಷತ್ತಿನ ಕಲಾಪಗಳಲ್ಲಿ ಭಾಗವಹಿಸಿಲ್ಲ ಇವತ್ತು ಭಾಗವಹಿಸ್ತಾರೆ ಅಂತೇಳಿ ನನಗೆ ಮಾಹಿತಿ ಇದೆ ಆರಾಮಿದ್ದಾರೆ ಬರ್ತಾ ಇದ್ದಾರೆ ಇವತ್ತು ಉತ್ತರವೂ ಇದೆ ಅವ್ರದ್ದು ಹಾಗಾಗಿ ಇವತ್ತು ನಾಳೆಗೇ ಅಧಿವೇಶನ ಮುಗಿಸೋದ ಅಥವಾ ಮುಂದುವರಿಸೋದ ಅನ್ನೋದ್ರ ಬಗ್ಗೆ ಇವತ್ತು ಅಂತಿಮವಾಗಿ ನಿರ್ಣಯ ಆಗುತ್ತೆ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ ಹಾಂ ಬಿ ಎಸ್ ಸಿ ಸಭೆನಲ್ಲಿ ನಿರ್ಣಯ ಮಾಡಬೇಕಲ್ಲ ಬಿ ಎಸ್ಸಿನಲ್ಲಿ ಸಭೆ ಕರೆದು ಸಭೆಯಲ್ಲಿ ಸ್ಪೀಕರ್ ಅಧ್ಯಕ್ಷ ನಡೀತಕ್ಕಂಥದ್ದು ಅಲ್ಲಿ ನಿರ್ಣಯ ಆಗುತ್ತೆ ಅಂತೇಳಿ ನಾನು ಭಾವಿಸಿದ್ದೇನೆ ಆಯ್ತಲ್ಲಪ್ಪ ಅವರು ಆಯ್ತಲ್ಲೋಯಿಂಗ್ ಪ್ರೆಸಿಡೆಂಟ್ ಅಂತ ನಾವೇನು ಹೇಳೋಣ ಅವರು ಕೂಡ ಬಿ ಜೆ ಪಿ ಪಾರ್ಟಿನಲ್ಲಿ ಔಟ್ ಗೋಯಿಂಗ್ ಅಂತ ಹೇಳೋಣ ಅವ್ರಿಗೆ ಆದ್ರೆ ಸಿದ್ದರಾಮಯ್ಯವ್ರ ವಿಚಾರದಲ್ಲಿ ಔಟ್ ಗೋಯಿಂಗ್ ಇಲ್ಲ ಈಗಾಗಲೇ ಇನ್ನಲ್ಲಿದಾರಲ್ಲ ಇನ್ನಲ್ಲೇ ಇವ್ರು ಕಂಟಿನ್ಯೂ ಚರ್ಚೆ ಭ್ರಷ್ಟಾಚಾರದ ಮುಖ್ಯಮಾಂಡ್ ಕಾಂಗ್ರೆಸ್ ಅವರು ಅನುಭವನ ನಮ್ಮ ಮೇಲೆ ಹಾಕೊಂಡು ಹೇಳ್ತಾರೆ ಅವ್ರ ಅನುಭವ ಅವ್ರು ಹೇಳಿದ್ದಾರೆ ಅವರು ಏನು ಮಾಡ್ತಿದ್ದಾರೆ ಅಂತ ಅದನ್ನ ಕಾಂಗ್ರೆಸ್ನವ್ರು ಮಾಡ್ತಿದ್ದಾರೆ ಅಂತ ಹೇಳಿ ಆರೋಪ ಅದು ಅದು ಅವ್ರು ಮಾಡಿರೋ ಎಕ್ಸ್ಪರ್ಟ್ ಆಗಿದೆ ಅವರು ಮಾಡ್ತಾರೆ ನಾವೇನ್ ಮಾಡುವಂತ ಅಗತ್ಯತೆ ಏನಿಲ್ಲ ಕಾಂಗ್ರೆಸ್ ನಿನ್ನೆ ಡಿನ್ನರ್ ಮೀಟಿಂಗ್ ಸತೀಶ್ ಜಾರಕಿಹೊಳಿ ಅವರು ಅವರೇನು ಬರೀ ಎಸ್ ಸಿ ಎಸ್ ಟಿ ಶಾಸಕರಿಗಲ್ಲ ಎಲ್ಲ ಲೈಕ್ ಮೈಂಡೆಡ್ ಏನು ಸಮಾನ ಮನಸ್ಕ ಶಾಸಕರನ್ನು ಅವರು ನೆನ್ನೆ ರಾತ್ರಿ ಊಟಕ್ಕೆ ಕರೆಸಿಲ್ಲ ನಾನು ಹೋಗಿದ್ದೆ ಸೊ ಅಲ್ಲಿ ರಾಜಕಾರಣದ ಕೆಲವು ಅಂಶಗಳು ಅವೆಲ್ಲ ಕೂಡ ಮುಖ್ಯವಾಗಿ ಮಾತಾಡಿದ್ದಾರೆ ಅದ್ರ ಬಗ್ಗೆ ಇನ್ನೂ ಇವತ್ತೇಳು ಇವತ್ತು ನಾಳೆ ಒಳಗಡೆ ಅವರೇ ಹೇಳ್ತಾರೆ ನೀವು ಅದಕ್ಕೆ ಏನಕ್ಕೆ ಸುಮ್ಮನೆ ಊಟಕ್ಕೆ ಹೋಗ್ತಾರೆ ಹೋಗ್ತಾರಾ ಹೋದ್ಮೇಲೆ ಎಲ್ಲ ಇರೋದು ಮಲ್ಟಿಪರ್ಪಸ್ ಇರ್ತದೆ ಆಕ್ಟಿವಿಟೀಸ್

ಬದಲಾವಣೆ ನೋಡಿ ಏಯ್ಟೀನ್ತ್ ಮೇ ಟೂ ತೌಸಂಡ್ ಟ್ವೆಂಟಿ ತ್ರೀ ಎ ಸಿ ಸಿದು ಒಂದು ಪತ್ರ ಇದೆ ಆ ಪತ್ರದ ಆಧಾರದ ಮೇಲೆ ಕ್ರಮ ಆಗಬೇಕು ಏನು ಪತ್ರ ಇದೆ ನಿಮಗೆಲ್ಲ ಗೊತ್ತಿದೆ ನಿಮ್ಮ ಹತ್ರ ಇದೆಯಲ್ಲ ಏಯ್ಟೀನ್ತ್ ಮೇ ಟೂ ತೌಸಂಡ್ ಟ್ವೆಂಟಿ ತ್ರೀ ಎ ಸಿ ಸಿಯಿಂದ ಬಿಡುಗಡೆ ಆಗಿರ್ತಕ್ಕಂಥ ಒಂದು ಪತ್ರಿಕಾ ಪ್ರಕಟಣೆ ಅದರಲ್ಲಿ ಇದೆಯಲ್ಲ ಅದ್ರ ಪ್ರಕಾರ ನಡೀಬೇಕು ಥ್ಯಾಂಕ್ ಯು